ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ಟಿವಿಯ ಡಿಜಿಟಲ್ ವಾಹಿನಿ. ನಾನು Shashidhar Bhat. ಸೊ ಚುನಾವಣೆಯ ದಿನಗಳು ಸಮೀಪಿಸ್ತಾ ಇವೆ. ಚುನಾವಣೆಯ ಪ್ರಚಾರದ ಕಾವು ಏರ್ತಾ ಇದೆ. ರಾಜಕೀಯ ಪಕ್ಷಗಳು ಪರಸ್ಪರ ಒಬ್ಬರ ಮೇಲೆ ಒಬ್ಬರು ದೂರ್ತಾ ಮುಂದುವರಿತಾ ಇದ್ದಾರೆ. ನೀನು ಕಳ್ಳ ಅಂತ ಅಂದರೆ ನಾನು ಕಳ್ಳ ಅಂತ ಯಾರೂ ಹೇಳ್ತಾ ಇಲ್ಲ, ನೀನು ಕಳ್ಳ ಅಂತ ಹೇಳ್ತಿದ್ದಾರೆ. ಅಂದರೆ ಇವರು ಎಲ್ಲರೂ ಕೂಡ ಕಳ್ಳರು ಅನ್ನುವ ಸ್ಥಿತಿ ನಿರ್ಮಾಣ ಆಗಿದೆ. ಹಾಗಿದ್ರೆ ಕರ್ನಾಟಕದಲ್ಲಿ ಗ್ರೌಂಡ್ ರಿಪೋರ್ಟ್ ಹೇಗಿದೆ? ಸೊ ಪ್ರತಿಯೊಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲೂ ಕೂಡ ಯಾವ ರೀತಿಯ ಪರಿಸ್ಥಿತಿ ಇದೆ, ಇದನ್ನು ನೋಡಬೇಕಾಗಿದೆ. ಇದನ್ನು ನಾನು ಕರ್ನಾಟಕದಾದ್ಯಂತ ಓಡಾಡಿ ಕ್ಷೇತ್ರ ಸಮೀಕ್ಷೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಅದು ತಮ್ಮ ಬೆಂಬಲದ ಮೇಲೆ ಅವಲಂಬ ಅವಲಂಬಿತವಾಗಿದೆ. ತಾವು ನನಗೆ ಬೆಂಬಲ ನೀಡಿದರೆ, ಲೈಕ್ ಮಾಡಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ನಾನು ಈ ಪ್ರವಾಸ ಮಾಡಬಹುದೇನು. ತಮ್ಮ ಬೆಂಬಲ ಇಲ್ಲದಿದ್ದರೆ ನಾನು ಅದನ್ನ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಆದ್ದರಿಂದ ತಮ್ಮ ಬೆಂಬಲವನ್ನು ನನಗೆ ನೀಡಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ ಅಂತ ನಾನು ಮನವಿ ಮಾಡ್ತೇನೆ. ಸೊ ತಾವು ಬೆಂಬಲ ನೀಡಿದರೆ ನಾನು ಕರ್ನಾ ಕರ್ನಾಟಕದಾದ್ಯಂತ ಪ್ರತಿ ಕ್ಷೇತ್ರಗಳಿಗೆ ಹೋಗಿ, ಸಾಧ್ಯವಾದಷ್ಟು ಮಹತ್ವದ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿಯ ಪರಿಸ್ಥಿತಿಯ ಅವಲೋಕನ ಮಾಡಬೇಕು ಅಂತಿದ್ದೇನೆ. ಸೊ ಕರ್ನಾಟಕದಾದ್ಯಂತ ಓಡಾಡೋದಕ್ಕೆ ಹಣ ಬೇಕು. ಆ ಹಣ ತಮ್ಮಿಂದ ಬಂದರೆ ತಾವು ಲೈಕ್ ಸಬ್ಸ್ಕ್ರೈಬ್ ಮಾಡಿದರೂ ಸಾಕು, ಸ್ವಲ್ಪ ಉಸಿರಾಡ್ತೀನಿ ನಾನು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಬಹಳ ಪ್ರಮುಖವಾದ ವಿಚಾರ ಅಂತ ಅಂದರೆ ನಾನು ಮಾತನಾಡ್ತಾ ಇರೋದು ಭ್ರಷ್ಟಾಚಾರದ ಕುರಿತು. ಈ ಚುನಾವಣೆಯಲ್ಲಿ ಭ್ರಷ್ಟಾಚಾರ ಒಂದು ಇಶ್ಯೂ ಆಗಿ ಎಮರ್ಜ್ ಆಗತ್ತಾ ಅನ್ನುವ ಪ್ರಶ್ನೆ ನನ್ನ ಮುಂದೆ ಇದೆ. ಯಾಕೆಂದರೆ ಕರ್ನಾಟಕದ ಈ ಒಂದು ಚುನಾವಣಾ ಇತಿಹಾಸವನ್ನು ಗಮನಿಸಿದರೆ ಒಂದೊಂದು ಚುನಾವಣೆಯಲ್ಲೂ ಒಂದೊಂದು ಇಶ್ಯೂ ಎಮರ್ಜ್ ಆಗ್ತಾ ಹೋಗುತ್ತೆ. ಆ ಇಶ್ಯೂ ಯಾವುದು ಅಂದರೆ ಇವರು ಚರ್ಚೆ ಮಾಡುವ ವಿಚಾರ ಅಲ್ಲ, ಮತದಾರರ ಮನಸ್ಸಿನಲ್ಲಿ ಯಾವ ವಿಚಾರ ಇದೆ ಅನ್ನೋದು ಬಹಳ ಬಹಳ ಮುಖ್ಯವಾದದ್ದು. ಸೊ ಜನ ಯಾವುದನ್ನು ಈ ಚುನಾವಣೆಯಲ್ಲಿ ಪ್ರಮುಖ ಇಶ್ಯೂವನ್ನಾಗಿ ಸ್ವೀಕರಿಸ್ತಾರೆ ಅನ್ನೋದು ಕೂಡ ಬಹಳ ಮುಖ್ಯವಾದದ್ದು. ಆ ಮೂಲಕ ಚುನಾವಣಾ ಫಲಿತಾಂಶ ಹೀಗಿರಬಹುದು ಅಂತ ಹೇಳ್ಬೋದು. ನಾನು ಹೇಳಿದೆ ನಿಮಗೆ ಭ್ರಷ್ಟಾಚಾರದ ಬಗ್ಗೆ. ಹೌದು, ನಿನ್ನೆ ಕಾಂಗ್ರೆಸ್ ಭ್ರಷ್ಟಾಚಾರದ ವಿರುದ್ಧ ಒಂದು ಪ್ರತಿಭಟನಾ ರ್ಯಾಲಿಗಳನ್ನು ಹಮ್ಮಿಕೊಂಡಿತ್ತು. ಸೊ ಬಿ ಜೆ ಪಿಗೆ ಪ್ರತಿಶತ ನಲವತ್ತರ ಸರ್ಕಾರ ಅಂತ ಕಾಂಗ್ರೆಸ್ ಟೀಕೆ ಮಾಡ್ತು. ಇದಕ್ಕೆ ಪ್ರತಿಯಾಗಿ ಬಿ ಜೆ ಪಿ ಇಲ್ಲ, ನಿಮ್ಮದು ಅರವತ್ತು ಪರ್ಸೆಂಟ್ ಅಂತ ಹೇಳ್ತು.
ಸೊ ಹೀಗೆ ಭ್ರಷ್ಟಾಚಾರ ಪ್ರಮುಖ ಇಶ್ಯೂ ಆಗಿ ಈಗ ಚರ್ಚೆಯಾಗೋದಕ್ಕೆ ಪ್ರಾರಂಭ ಆಗಿದೆ. ಸೊ ಇದನ್ನು ನಾನು ಒಂದು ದೃಷ್ಟಿಯಿಂದ ಇದನ್ನು ನಾವು ಸ್ವಾಗತಿಸಬೇಕು ಅಂತ ಅಂದ್ಕೊಂಡಿದ್ದೇನೆ. ಯಾಕಂದರೆ ಧರ್ಮ ಅನ್ನೋದಿದೆಯಲ್ಲ, ಅದು ಬಹಳ ಸಂದರ್ಭದಲ್ಲಿ ಹಿಂದುತ್ವದ ವಿಚಾರ. ಸೊ ಹಿಂದೂಗಳು ಅಸ್ಥಿರತೆಯಲ್ಲಿದ್ದಾರೆ ಅನ್ನುವ ಪ್ರಚಾರ, ಅಲ್ಪಸಂಖ್ಯಾತರ ಟಾರ್ಗೆಟ್ ಮಾಡುವಂಥದ್ದು ಅಂತ ನಡೀತಾ ಇತ್ತು. ಆದರೆ ಈಗ ಸ್ವಲ್ಪ ಡೈವರ್ಟ್ ಆದಂಗೆ ಕಾಣುತ್ತೆ. ಈ ಡೈವರ್ಟ್ ಆಗುವುದಕ್ಕೂ ಪ್ರಮುಖವಾದ ಒಂದು ಕಾರಣ ಇದೆ. ಅದು ಬಿ ಜೆ ಪಿಯ ವರಿಷ್ಠರು ರೂಪಿಸಿರುವ ಚುನಾವಣಾ ತಂತ್ರ. ಅವರಿಗಾಗಿರುವ ಅರಿವು ಅಂತಂದರೆ, ಈಗ ನಾವು ಅಲ್ಪಸಂಖ್ಯಾತರ ಮತವನ್ನು ಸ್ವಲ್ಪ ಮಟ್ಟಿಗೆ ಪಡೆಯುವ ಯತ್ನವನ್ನು ಪ್ರಾರಂಭಿಸಬೇಕು ಅಂತ. ಇದೇ ಮಾತನ್ನ ಪ್ರಧಾನಿ ನರೇಂದ್ರ ಮೋದಿಯವರು ಹೇಳಿದ್ದಾರೆ. ಅದಕ್ಕೆ ಕೆಲವು ಕ್ಷೇತ್ರಗಳನ್ನು ಕೂಡ ಆಯ್ಕೆ ಮಾಡಲಾಗಿದೆ. ಲೋಕಸಭಾ ಕ್ಷೇತ್ರಗಳಲ್ಲಿ, ಈ ದೇಶದ ಲೋಕಸಭಾ ಕ್ಷೇತ್ರಗಳಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಕ್ಷೇತ್ರಗಳು ಮುಸ್ಲಿಂ ಪ್ರಾಬಲ್ಯ ಇರುವ ಕ್ಷೇತ್ರಗಳು ಅಂತ ಗುರುತಿಸಲಾಗಿದೆ. ಈ ಕ್ಷೇತ್ರಗಳನ್ನು ತಮ್ಮ ಬುಟ್ಟಿಗೆ ಹಾಕಿಕೊಳ್ಳೋದಕ್ಕೆ ಅಲ್ಪಸಂಖ್ಯಾತರ ಮತಗಳನ್ನು ಹೇಗೆ ಪಡೆಯಬೇಕು ಅಂತ ಅದಕ್ಕೆ ಈಗಾಗಲೇ ಬಿ ಜೆ ಪಿಯ ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷರು ಮಾತನಾಡಿದ್ದಾರೆ. ಕ್ಷೇತ್ರಗಳಲ್ಲಿ ಹೋಗಿ ನಾವು ಬೂತ್ ಕಮಿಟಿಗಳನ್ನು ಮಾಡ್ತೀವಿ, ಬೂತ್ ಕಮಿಟಿಗಳನ್ನು ಮಾಡುವ ಮೂಲಕ ಅಲ್ಪಸಂಖ್ಯಾತರ ಮತಗಳನ್ನು ನಾವು ಎಳೆಯುವ ಯತ್ನವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಅವರು ನಿನ್ನೆ ಹೇಳಿದ್ದಾರೆ. ಸೊ ಈ ಮೂಲಕ ಅಲ್ಪಸಂಖ್ಯಾತರ ಮತಕ್ಕೆ ಕನ್ನ ಹಾಕುವ ಯತ್ನವನ್ನು ಬಿ ಜೆ ಪಿ ಪ್ರಾರಂಭ ಮಾಡಿದೆ. ಸೊ ಈ ಅಲ್ಪಸಂಖ್ಯಾತ ಮತಕ್ಕೆ ಕೈ ಹಾಕುವ ಒಂದು ಯತ್ನವನ್ನು ಪ್ರಾರಂಭಿಸಿದ್ದು ಯಾಕೆ ಬಿ ಜೆ ಪಿ? ಬಹಳ ಸ್ಪಷ್ಟವಾಗಿ ಗೊತ್ತಿದೆ, ಕಳೆದ ಚುನಾವಣೆಯಲ್ಲಿ ಪಡೆದಷ್ಟು ಸ್ಥಾನವನ್ನು ಈ ಸಲ ಪಡೆಯುವುದು ಕಷ್ಟ, ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ನಾನು ಹೇಳ್ತಾ ಇದ್ದೀನಿ. ಸೊ ಆ ಕಾರಣಕ್ಕಾಗಿ ಅಲ್ಪಸಂಖ್ಯಾತ ಪ್ರಾಬಲ್ಯದ ಮತಗಳನ್ನು ಕೂಡ ತೆಗೆದುಕೊಂಡು ತಮ್ಮ ನೆಲೆಯನ್ನು ಗಟ್ಟಿಗೊಳಿಸಬೇಕು ಅನ್ನುವ ವಿಚಾರದಲ್ಲಿ ಬಿ ಜೆ ಪಿ ಇದ್ದಂತೆ ಕಾಣುತ್ತೆ. ಆ ಕಾರಣಕ್ಕೆ ಸ್ವಲ್ಪ ಹಿಂದುತ್ವ ಹಿನ್ನೆಲೆಗೆ ಹೋಗ್ಬೋದು. ಮೊದಲು ಮಾತಾಡಿದಾಗ ಹಿಂದುತ್ವದ ವಿಚಾರವನ್ನು ಮಾತನಾಡುವ ಸ್ಥಿತಿಯಲ್ಲಿ ಬಿ ಜೆ ಪಿ ಇಲ್ಲ ಅನ್ನೋದು ಇದರಿಂದ ಸ್ಪಷ್ಟ ಆಗುತ್ತೆ. ಆ ಕಾರಣಕ್ಕೆ ಕರ್ನಾಟಕದಲ್ಲಿ ಇತ್ತೀಚಿನ ದಿನಗಳಲ್ಲಿ ಭ್ರಷ್ಟಾಚಾರದ ವಿಚಾರ ಬಹಳ ಪ್ರಮುಖ ವಿಚಾರವಾಗಿ ಪ್ರಸ್ತಾಪ ಆಗ್ತಾ ಇದೆ. ಭಾಷಣಗಳಲ್ಲೂ ಕೂಡ ಅದನ್ನು ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ ಬಹಳ ಸ್ಪಷ್ಟವಾಗಿ ಭ್ರಷ್ಟಾಚಾರವನ್ನು ಪ್ರಮುಖ ವಿಚಾರವಾಗಿ ಪ್ರಸ್ತಾಪಿಸ್ತಾ ಇದೆ. ಪ್ರತಿಶತ ನಲವತ್ತರಷ್ಟು ಕಮಿಷನ್ ವಿಚಾರ ಏನಿದೆ ಅದು ಯಾವುದೇ ತನಿಖೆಗೆ ಒಳಪಟ್ಟಿಲ್ಲ. ಸೊ ಪ್ರಧಾನಿಯವರಿಗೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಪತ್ರ ಬರೆದರೂ ಕೂಡ ಈ ಬಗ್ಗೆ ಕ್ರಮ ಕೈಗೊಳ್ಳಲಾಗಿಲ್ಲ. ಈ ಮೌನ ಏನನ್ನು ಸೂಚಿಸುತ್ತೆ? ಇವರು ನಿಜವಾಗಿ ಪ್ರಾಮಾಣಿಕರಾಗಿದ್ದರೆ ಈ ಆರೋಪ ಬಂದ ತಕ್ಷಣ ಅವರು ತನಿಖೆಗೆ ಆದೇಶ ನೀಡಬೇಕಾಗಿತ್ತು, ಆದರೆ ಆದೇಶ ನೀಡಿಲ್ಲ. ಇವರು ಏನೇ ಮುಚ್ಚುಮರೆ ಮಾಡಲಿ, ಸಾಮಾನ್ಯ ಜನರಿಗೆ ಭ್ರಷ್ಟಾಚಾರ ಎಷ್ಟಿದೆ ಅನ್ನೋದು ರಾಜಕಾರಣಿಗಳಿಗಿಂತ ಪತ್ರಕರ್ತರಿಗಿಂತ ಹೆಚ್ಚು ಗೊತ್ತಿರುತ್ತೆ. ಯಾಕೆಂದರೆ ಅವರ ದಿನನಿತ್ಯದ ಬದುಕು.
ನೀವು ಒಂದು ರಸ್ತೆ ನೋಡಿದಾಗ ಈ ರಸ್ತೆಯಲ್ಲಿ ಎಷ್ಟು ಪರ್ಸೆಂಟ್ ಹಣ ಹೋಗಿದೆ ಅನ್ನೋದು ಗೊತ್ತಾಗುತ್ತೆ. ಟಾರ್ ಹಾಕಿದ ಒಂದು ದಿನದಲ್ಲಿ, ಎರಡು ದಿನದಲ್ಲಿ ಆ ಟಾರ್ ಕಿತ್ತೋಗುತ್ತೆ ಅಂದರೆ ಯಾಕೆ ಟಾರ್ ಕಿತ್ತೋಗುತ್ತೆ? ಎಲ್ಲೋ ಕಟ್ಟಿದ ಕಟ್ಟಡ ಉರುಳುತ್ತೆ ಅಂದರೆ ಯಾಕೆ ಉರುಳುತ್ತೆ ಅದು? ಅದರ ಹಿಂದಿರೋದು ಭ್ರಷ್ಟಾಚಾರ. ಸೊ ಬಿ ಜೆ ಪಿಯ ಮೇಲೆ ಏನು ಭ್ರಷ್ಟಾಚಾರದ ಆರೋಪಗಳು, ಯಾವುದೇ ಆರೋಪಗಳಿಗೂ ಕೂಡ ಅದು ತನಿಖೆಯನ್ನೇ ನಡೆಸಿಲ್ಲ. ಅದಕ್ಕೆ ಬದಲಾಗಿ ಅವರು ಕಾಂಗ್ರೆಸ್ ಮೇಲೆ ಇದೇ ಭ್ರಷ್ಟಾಚಾರದ ಅಸ್ತ್ರವನ್ನು ಬಳಸ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲೂ ಕಾಂಗ್ರೆಸ್ ಏನದು ಮಹಾನ್ ಸುಭಗದ ಪಾರ್ಟಿ ಅಂತ ನಾನು ನಂಬಿಲ್ಲ. ಕಾಂಗ್ರೆಸ್ನಲ್ಲೂ ಕೂಡ ಭ್ರಷ್ಟಾಚಾರ ಇದೆ. ಅದರಲ್ಲಿ ಎರಡು ವಿಚಾರಗಳನ್ನು ಪ್ರಸ್ತಾಪಿಸಲಾಗಿದೆ ಬಹಳ ಸ್ಪಷ್ಟವಾಗಿ. ಸೊ ಯಾರು ಆರೋಗ್ಯ ಸಚಿವ ಸುಧಾಕರ್ ಇದ್ದಾರೆ, ಅವರು ಒಂದು ಮಾತನ್ನು ಹೇಳಿದ್ದಾರೆ, ಇವತ್ತಿನ ಪತ್ರಿಕೆಯಲ್ಲಿ ಅದು ಬಂದಿದೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ರೀಡು ಹೆಸರಿನಲ್ಲಿ ಡಿನೋಟಿಫಿಕೇಶನ್ ಸೇರಿದಂತೆ ಮೂವತ್ತೈದು ಸಾವಿರ ಕೋಟಿ ಮೊತ್ತದ ಹಗರಣ ನಡೆದಿದೆ. ಇದು ಗಂಭೀರವಾದ ಆರೋಪ. ಓಕೆ, ಆಗಿದ್ರೆ ನೀವ್ಯಾಕೆ ತನಿಖೆ ಮಾಡಿಲ್ಲ ಅದನ್ನ? ನಿಮ್ಮ ಸರ್ಕಾರ ಮೂರುವರೆ ವರ್ಷದಿಂದ ಇದೆಯಲ್ಲಪ್ಪ, ತಾವೇನು ಕಡಲೆಕಾಯಿ ತಿಂತಿದ್ರಾ? ತಾವೇನು ಮಾಡ್ತಾ ಇದ್ರಿ? ಈ ಪ್ರಕರಣದ ಬಗ್ಗೆ ಯಾಕೆ ತನಿಖೆ ಮಾಡಿಲ್ಲ? ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ, ಯಾಕೆ ಸುಮ್ಮನೆ ಮುಚ್ಕೊಂಡು ಕೂತ್ಕೊಂಡಿದ್ದೀರಿ? ಸಣ್ಣ ಪುಟ್ಟಕ್ಕೆಲ್ಲ ನೀವು ಕೇಸ್ಗಳನ್ನ ಹಾಕ್ತೀರಲ್ಲಪ್ಪ, ಇಂಡಿವಿಜುವಲ್ ಅಟ್ಯಾಕ್ಗಳನ್ನ ಮಾಡ್ತೀರಿ, ಇಂಡಿವಿಜುವಲ್ ಆಗಿ ನೀವು ಕೇಂದ್ರೀಯ ತನಿಖಾ ಸಂಸ್ಥೆಗಳನ್ನು ಹಲವರ ಮೇಲೆ ಬಳಸ್ತೀರಿ, ಇದನ್ನು ಯಾಕೆ ಮಾಡಿಲ್ಲ? This the one question. Second, ಒಂದು ಲೋಕಾಯುಕ್ತ ಮುಚ್ಚಿದ್ರು ಅಂತ ಹೇಳಿ ಒಂದು ಆರೋಪ ಸಿದ್ದರಾಮಯ್ಯನವ್ರ ಮೇಲಿದೆ. ಅದನ್ನು ನಾನು ಒಪ್ತೇನೆ. ಲೋಕಾಯುಕ್ತವನ್ನು ಮುಚ್ಚಬಾರ್ದಿತ್ತು, ಯಾವ ಉದ್ದೇಶದಿಂದ ಅವರು ಮುಚ್ಚಿದ್ರು ಅನ್ನೋದೇನಿದೆ ಅದು ಪ್ರಶ್ನೆ. ಈ ವಿಚಾರವನ್ನು Bommai ಅವರು ಪ್ರಸ್ತಾಪ ಮಾಡಿದ್ದಾರೆ. ಸೊ ಲೋಕಾಯುಕ್ತ ಮತ್ತೆ ಪ್ರಾರಂಭ ಆಗಿದೆ. ಅದಕ್ಕೆ ಕಾರಣ ಈ ಸರ್ಕಾರ ಅಲ್ಲ, ನ್ಯಾಯಾಲಯದ ಆದೇಶದ ಮೂಲಕ ಲೋಕಾಯುಕ್ತವನ್ನು ಪುನರ್ಸ್ಥಾಪಿಸಲಾಗಿದೆ. ಸೊ ಆದ್ದರಿಂದ ಇದ್ರ ಕ್ರೆಡಿಟನ್ನು ನಾವು ಲೋಕಾಯುಕ್ತವನ್ನು ಪುನರ್ಸ್ಥಾಪನೆ ಮಾಡಿದ್ವಿ ಅಂತ ಕ್ರೆಡಿಟ್ ಬಿ ಜೆ ಪಿ ತಗೊಳ್ಳೋದಕ್ಕಾಗಲ್ಲ. ಯಾಕಂದರೆ ನ್ಯಾಯಾಲಯದ ಇಂಟರ್ಫಿಯರೆನ್ಸಿಂದ ಆದದ್ದು ಅಂತ. ಸೊ ಅವರು ಹೇಳಿದ್ದು ಕಾಂಗ್ರೆಸ್ ಅವಧಿಯಲ್ಲಿ ಶೇಕಡ ಅರವತ್ತರಷ್ಟು ಪ್ರೀಮಿಯಂ ಪಡೀಲಾಗ್ತಿತ್ತು ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಅಂತಂದರೆ ಜವಾಬ್ದಾರಿಯುತವಾಗಿ ಮಾತನಾಡ್ತಾರೆ ಅಂತ ನಾನು ನಂಬಿದ್ದೇನೆ. ಅರವತ್ತು ಪರ್ಸೆಂಟ್ ಪ್ರೀಮಿಯಂ ಕಾಂಗ್ರೆಸ್ ತಗೋತಾ ಇದ್ರೆ ತಾವೇನು ಮಾಡ್ತಾ ಇದ್ರಿ ಅಂದರೆ, ತಾವು ಒಂದು ತಮ್ಮ ಮೇಲೆ ಬಂದಂಥ ಆರೋಪಗಳಿಂದ ತಪ್ಪಿಸಿಕೊಳ್ಳುವುದಕ್ಕೆ ಅವ್ರ ಹತ್ರ ಬೊಟ್ ಅವ್ರ ಕಡೆ ಬೊಟ್ ಮಾಡ್ತಿದ್ವಿ. ಅವ್ರು ಮಾಡೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನೀವು ಅರವತ್ತು ಪರ್ಸೆಂಟ್ ಪ್ರೀಮಿಯಮನ್ನು ಪಡಿತಾ ಇದ್ರು ಸಿದ್ದರಾಮಯ್ಯನವರ ಆಡಳಿತ ಅಂತಂದರೆ ತಾವು ತನಿಖೆ ಮಾಡಬೇಕಾಗಿತ್ತು. ನಿಜವಾಗಿ ತಾವು ಭ್ರಷ್ಟಾಚಾರದ ಒಂದು ವಿರುದ್ಧ ಇದ್ದರೆ. ಆದರೆ ಹಾಗೂ ತಾವು ಮಾಡಿಲ್ಲ. ಅದನ್ನು ಯಾವುದೂ ಮಾಡದೆ ಈ ಚುನಾವಣೆಯ ಸಂದರ್ಭದಲ್ಲಿ ಈಗ ಪ್ರಸ್ತಾಪ ಮಾಡ್ತಿದ್ದೀರಲ್ಲ, ಇದರ ಉದ್ದೇಶ ಏನು? ಇದರ ಉದ್ದೇಶ ಒಂದೇನೆ, ನೀವು ರಾಜಕೀಯ ಆರೋಪಗಳಿಗೆ ಪ್ರತ್ಯಾಸ್ತ್ರಗಳನ್ನು ಬಳಸೋದು, ಅದನ್ನೇ ಹಿಡಿದುಕೊಂಡು.
ಈ ಬಗ್ಗೆ ತನಿಖೆ ಮಾಡಿ ಸೊಸೈಟಿ, ಸಮಾಜ ಭ್ರಷ್ಟರಹಿತವಾಗಬೇಕು ಅನ್ನುವ ಮನಸ್ಥಿತಿ ನಿಮಗಿದ್ರೆ ನಿಮಗೆ ಮಾಡ್ತಿರಲ್ಲ, ತನಿಖೆ ಮಾಡ್ತಾ ಇದ್ರಿ. ಯಾವುದೋ ಒಂದು ತನಿಖೆ ನಡೀಬಹುದಾಗಿತ್ತು. ಆದರೆ ಅದು ಯಾವುದೂ ತನಿಖೆ ಮಾಡದೆ ಸಾರ್ವಜನಿಕರ ಮುಂದೆ ನೀವು ಕಳ್ಳ ಅಂದರೆ ಅಲ್ಲ, ನೀವು ಕಳ್ಳ, ಕಾಂಗ್ರೆಸ್ನವರು ಕಳ್ಳರು. ಅಲ್ಟಿಮೇಟ್ಲಿ ಗೊತ್ತಾಗೋದೇನು, ನೀವೆಲ್ಲರೂ ಕಳ್ಳರೆ. ನೀವು ಬೇರೆ ಬೇರೆ ರಾಜಕೀಯ ಪಕ್ಷಗಳಲ್ಲಿ ಇದ್ರೂ ಕೂಡ ನಿಮ್ಮ ನಡುವೆ ವ್ಯತ್ಯಾಸ ಇಲ್ಲ ಅಂತ ಜನ ತೀರ್ಮಾನಿಸ್ಬೇಕಾಗ್ತದೆ. ಅಂಥ ಒಂದು ತೀರ್ಮಾನಕ್ಕೆ ಜನ ಬರ್ತಾರೆ. ಎಲ್ಲರೂ ಕಳ್ಳರು ಬಿಡ್ರಿ ಅಂತ. ಈ ಹಳೆ ಈ ಕಟ್ಟೆ ಪುರಾಣ ಅಂತಾರೆ ನಮ್ಮ ಹಳ್ಳಿಗಳಲ್ಲಿ, ಕೂತ್ಕೊಂಡು ಜನ ಮಾತನಾಡ್ತಿರ್ತಾರೆ. ಅದರಲ್ಲಿ ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದಿರಲ್ಲ. ಅಲ್ಲೇನೋ ಆಯ್ತಂತೆ, ಇಲ್ಲೇನೋ ಆಯ್ತಂತೆ, ಹಂಗಾಯ್ತಂತೆ, ಹಿಂಗಾಯ್ತಂತೆ, ಅವರೇನೋ ಮಾಡಿದ್ರಂತೆ, ಅದಕ್ಕೆ ಯಾವುದೇ ಪುರಾವೆಗಳಿರಲ್ಲ. ನೀವು ಈ ಕಟ್ಟೆ ಪುರಾಣದ ರಾಜಕೀಯವನ್ನು ಮಾಡ್ತಾ ಇದ್ದೀರಿ. ಈಗ ನಿಮ್ಮ ಮೇಲೆ ದೂರಿದ ತಕ್ಷಣ ಇನ್ನೊಬ್ಬರ ಮೇಲೆ ದೂರ್ತಾ ಹೋಗುದು, ಆ ಬಗ್ಗೆ ಸ್ಪಷ್ಟವಾದ ಯಾವುದೇ ಒಂದು ಕ್ರಮವನ್ನು ಕೈಗೊಳ್ಳದೆ ಇರುವಂಥದ್ದು. ಸೊ ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ತಾ ಇದ್ದ ಹಾಗೆ ಕಾಂಗ್ರೆಸ್ಗೆ ಒಂದು ಸ್ಟ್ರೆಂತ್ ಬರ್ತಾ ಇದೆ. ಸೊ ಒಂದು ಸಮೀಕ್ಷೆ ನಡೆಸಿದ್ದು, ಅದು ಕರ್ನಾಟಕದ ಸಂಸ್ಥೆಯಲ್ಲ, ಹೊರಗಿನ ಒಂದು ಸಮೀಕ್ಷೆ ನಡೆಸಿರುವ ವರದಿ ಕೂಡ ಬಂದಿದೆ. ಆ ವರದಿಯ ಪ್ರಕಾರ ಕಾಂಗ್ರೆಸ್ ನೂರ ಆರರಿಂದ ನೂರ ಎಂಟರಿಂದ ನೂರ ಹದಿಮೂರು ಸ್ಥಾನಗಳನ್ನು ಗೆಲ್ಲಬಹುದು ಅನ್ನೋದಿದೆ. ಬಿ ಜೆ ಪಿಗೆ ಅರವತ್ತರಿಂದ ಎಪ್ಪತ್ತು ಸ್ಥಾನ ಬರಬಹುದು ಅನ್ನುವ ಸಮೀಕ್ಷೆ ಇದೆ. ಸೊ ಈ ಇಂತಹ ಸಮೀಕ್ಷೆಗಳು, ಬಹುತೇಕ ಸಮೀಕ್ಷೆಗಳು ಕಾಂಗ್ರೆಸ್ ಮೊದಲ ಸ್ಥಾನದಲ್ಲಿ ಬರ್ತವೆ ಅಂತ ಹೇಳಿವೆ. ಸೊ ಅದರಂತೆ ಜೆ ಡಿ ಎಸ್ ಒಂದು ಇಪ್ಪತ್ತೈದರಿಂದ ಮೂವತ್ತೈದು ಸ್ಥಾನ ಗೆಲ್ಬಹುದು ಅಂತ ಸಮೀಕ್ಷಾ ವರದಿಗಳು ಹೇಳ್ತಾ ಇವೆ. ಸೊ ಒಂದೊಮ್ಮೆ ಕಾಂಗ್ರೆಸ್ ಪಕ್ಷ ನೂರ ಎಂಟರಿಂದ ನೂರ ಹದಿಮೂರು ಸ್ಥಾನಗಳವರೆಗೆ ಬಂದರೆ ಆಗ ಜೆ ಡಿ ಎಸ್ ಮೇಲಿನ ಡಿಪೆಂಡೆನ್ಸಿ ಏನಿರುತ್ತೆ ಅದು ಹೊರಟು ಹೋಗುತ್ತೆ. So J D S is a playing a different game. So J D ಎಸ್ನ ಮಹಾನ್ ಉದ್ದೇಶ ಅಂತಂದರೆ ಯಾರಿಗೂ ಕೂಡ ಅಬ್ಸಲ್ಯೂಟ್ ಮೆಜಾರಿಟಿ ಬರಬಾರದು ಅನ್ನೋದು ಅವರ ಉದ್ದೇಶ ಇದ್ದಂತೆ ಕಾಣುತ್ತೆ. ಆವಾಗ ತಮ್ಮ ಮಹತ್ವ ಹೆಚ್ಚುತ್ತೆ ಅಂತ. ಆದರೆ ಈಗ ವಾತಾವರಣ ಹಾಗಿದ್ದಂತೆ ಕಾಣ್ತಾ ಇಲ್ಲ. ಸೊ ಈಗ ಬಹಳ ಡಿಫರೆಂಟ್ ಆದ ಒಂದು ವಾತಾವರಣ ಸೃಷ್ಟಿಯಾಗ್ತದೆ. Congress is strengthening. J D S ಕೂಡ ಶಕ್ತಿಯನ್ನು ಪಡೆಯುವುದಕ್ಕೆ ಯತ್ನ ನಡೆಸ್ತಾ ಇದೆ, ಅದಕ್ಕೆ ಅನುಮಾನ ಬೇಕಾಗಿಲ್ಲ. ಆದರೆ ಒಳಗಡೆ ಪೊಳ್ಳಾಗುತ್ತಿರುವುದು B J P. B J ಪಿಗೆ ಇಶ್ಯೂ ಇಲ್ಲ, ಅವರಿಗೆ ನಂಬಿರುವುದು ಮೋದಿಯವರ ಮೇಲೆ ಮಾತ್ರ. ಸೊ ಹಾಗಿದ್ರೆ ಮೋದಿಯವರು ಬಿ ಜೆ ಪಿ ಮತ್ತೆ ತಿರುಗಿ ಬರುವಂತೆ ರಾಜ್ಯದಲ್ಲಿ ಮಾಡ್ತಾರ? ಆ ಕಾರಣಕ್ಕೆ ಅವರು ತಿಂಗಳಿಗೆ ಎರಡು ಮೂರು ಬಾರಿ ಕರ್ನಾಟಕ ಪ್ರವಾಸ ಮಾಡ್ತಿದ್ದಾರೆ. ಅವರ ಇಮೇಜ್ ಮೊದಲಿನಂತೆ ಉಳ್ಕೊಂಡಿದೆಯಾ? ಮತ ತರುವ ಶಕ್ತಿ ಅವರಿಗೆ ಉಳಿದಿದೆಯಾ? ರಾಜ್ಯ ರಾಜಕಾರಣದಲ್ಲಿ ಬಿ ಜೆ ಪಿಯನ್ನು ಪುನರ್ಸ್ಥಾಪಿಸುವ ಶಕ್ತಿ ಮೋದಿಯವರಿಗಿದೆಯಾ?
ಅದನ್ನು ಈಗಲೇ ಹೇಳುವುದು ಕಷ್ಟ. ಆದರೆ ಮೋದಿಯವರ ಇಮೇಜ್ ಏನಿದೆ ಅದು ಮೊದಲಿದ್ದ ಹಾಗೆ ಇಲ್ಲ ಅನ್ನೋದು ನಿಜ. ಆ ಕಾರಣಕ್ಕಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಏನಿದೆ, ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರುವ ಚಾನ್ಸಸ್ ಇದೆ. ಇವರು ಪರಸ್ಪರ ಹೊಡ್ಕೊಳ್ಳದೆ ಇದ್ದರೆ, ಬಡ್ಕೊಳ್ಳದೆ ಇದ್ದರೆ, ಒಬ್ಬರ ಕಾಲು ಒಬ್ಬರು ಎಳೆದೇ ಇದ್ದರೆ, ಒಬ್ಬರ ತಲೆ ಮೇಲೆ ಇನ್ನೊಬ್ಬರು ತಪ್ಪಡಿ ಚಪ್ಪಡಿ ಕಲ್ಲು ಹಾಕದೇ ಇದ್ದರೆ ಕಾಂಗ್ರೆಸ್ ತಿರುಗಿ ಅಧಿಕಾರಕ್ಕೆ ಬರ್ಬೋದು. ಅದರ ಜೊತೆಗೆ ಕೊನೆಯ ಹಂತದಲ್ಲಿ ಬೇನೆ ಬಿ ಜೆ ಪಿ ಏನಾದರೂ ಈ ಒಂದು ಕೋಮು ರಾಜಕಾರಣವನ್ನು ಬಲಗೊಳಿಸಿ ಜನರ ಇಶ್ಯೂ ಏನಿದೆ ಅದು ಬದಲಿಸುತ್ತಾ ಗೊತ್ತಿಲ್ಲ. ಇದನ್ನೆಲ್ಲ ನೋಡಬೇಕಾಗಿದೆ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರ ಸಹಕಾರ ಇರಲಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ತಾವು ಸಹಾಯ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.